ಅದರ ಅನಿಸಿಕೆ ಪ್ರಕಾರ ಇಲ್ಲಿ ಮೋಸ್ಟ್ಲಿ ಕಾಂಗ್ರೆಸ್ ವಿನ್ ಆಗ್ಬೋದು ಅಂತಂದೇಳಿ ಒಂದು ಅನಿಸಿಕೆ, ನನ್ನ ಅನಿಸಿಕೆ.
ಯಾಕೆ ನಿಮಗೆ ಕಾಂಗ್ರೆಸ್ ವಿನ್ ಆಗಬೇಕು?
ಕಾಂಗ್ರೆಸ್ ವಿನ್ ಆಗಬೇಕು ಅಂತಂದಲ್ಲ, ಒಂದು ಜನಗಳ ಅಭಿಪ್ರಾಯವನ್ನು ನಿಮ್ಮ ಥರ ನಾನು ಕಲೆಕ್ಟ್ ಮಾಡಿರೋದೆ ಕಾಂಗ್ರೆಸ್ ವಿನ್ ಆಗ್ಬೋದು ಅಂತ ಒಂದು ಇದು.
ಹ್ಮ್ ಹ್ಮ್
ಅದರ ಪ್ರಕಾರ ನೋಡಿದರೆ ಕೆಲವೊಂದು ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಕೆಲವೊಂದು ಒಳ್ಳೆಯ ಯೋಜನೆಗಳನ್ನು ಅವರು ಮಾಡಿದ್ದಾರೆ.
ಈಗ ಕ್ಯಾಂಡಿಡೇಟ್ಸ್ ಯಾರು ಇದ್ದಾರೆ ಗೊತ್ತಿದೆ ತಮಗೆ?
ಗೊತ್ತಿದೆ, ಗಾಯತ್ರಿ ಸಿದ್ದೇಶ್ವರ್ ಮತ್ತು ಪ್ರಭಾ ಮಲ್ಲಿಕಾರ್ಜುನ್.
ಯಾರ್ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೆ? ಇವರಲ್ಲಿ ಯಾರು ನಿಮಗೆ ಸೂಕ್ತವಾದ ವ್ಯಕ್ತಿ ಇವಾಗ?
ಇದರಲ್ಲಿ ಸರ್ ಸೂಕ್ತವಾದ ವ್ಯಕ್ತಿ ಅಂತಂದೇಳಿದರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಳ್ವಿಕೆ ಮಾಡ್ತಿದೆ. ಅದರಲ್ಲಿ ಆ ಪ್ರಕಾರ ಈಗ ನೋಡಿದೀವಿ ಅಂತಂದೇಳಿದರೆ ಈಗ ಪ್ರಭಾ ಮಲ್ಲಿಕಾರ್ಜುನ್ ಅವರು ಒಂದು ಒಳ್ಳೆ
ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳು ಕೆಲಸ ಮಾಡ್ತವೆ ಅಂತ ಹೇಳ್ತೀರಾ?
ಕೆಲಸ ಮಾಡ್ತಾಯಿದ್ದಾವೆ.
ಹಾ ಹಾ ಎಲ್ಲ ಜನಗಳಲ್ಲಿ.
ಹೌದು, ಇವತ್ತೆಲ್ಲ ನಮ್ಮ ಮನೆಯಲ್ಲಿ ಕರೆಂಟ್ ಬಿಲ್ ಆಗಲಿ ಅಥವಾ ಮತ್ತು ಕೆಲವೊಂದು ನಾವು ಇದುವರೆಗೂ ಕರೆಂಟ್ ಬಿಲ್ಲನ್ನು ನಾವು ಪೇ ಮಾಡಿಲ್ಲ, ಅದು ಉಚಿತವಾಗಿದೆ.
ಹ್ಮ್
ಆಮೇಲೆ ಕೆಲವೊಂದು ಉಚಿತವಾದಂಥ ಶಕ್ತಿ ಯೋಜನೆ ಅದು ಚೆನ್ನಾಗೆ ಯೂಸ್ ಆಗ್ತಿದೆ, ಕೆಲವರಿಗೆ ತೊಂದರೆ ಆಗಿರ್ಬೋದು. ಮತ್ತು ಇನ್ನೊಂದು ಭಾಗ್ಯ ಗೃಹಲಕ್ಷ್ಮಿ ಯೋಜನೆ ಅದು ಸಹ ಒಳ್ಳೆ ಚೆನ್ನಾಗೆ ಕೆಲವೊಬ್ಬರು ಬಡ ಕುಟುಂಬದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ತುಂಬ ಅನುಕೂಲ ಆಗಿದೆ. ಅದು ಗೃಹಲಕ್ಷ್ಮಿ ಅನ್ನೋಕ್ಕಿಂತ ಒಂದು ಮನೆಗೆ ಬಂದಿರತಕ್ಕಂಥ ಅವರ ಅದೃಷ್ಟದ ಹಣ ಅಂತ ಹೇಳ್ಬೋದು.
ಈ ಸರಿ ಯಾರು ಗೆಲ್ಬೇಕಿಲ್ಲಿ?
ಬಿಜೆಪಿ.
ಯಾಕೆ ಬಿಜೆಪಿ ಗೆಲ್ಬೇಕು?
ಏನು ಮಾಡ್ಯಾರ ಇವರು? ಏನು ಮಾಡ್ಯಾರ ಇವ್ರು? ಏನು ಒಳ್ಳೇದು ಮಾಡ್ಯಾರ? ಎಲ್ಲಾರು ಹಾಳೇ ಮಾಡಿರೋದು ನಮಗೆ.
ಬಿಜೆಪಿ ಗೆಲ್ಬೇಕು ಅಂತ.
ಹಾಂ.
ಮತ್ತೆ ಆಲ್ರೆಡಿ ಬಿಜೆಪಿ ಎಂಪಿನೇ ಇದ್ರಲ್ಲ, ಯಾಕೆ ಏನ್ ಮಾಡಿದ ಅಂತ ಮತ್ತೆ ಕೇಳ್ತಾ ಇದ್ದೀರಲ್ಲ.
ಏ
ಸಿದ್ದೇಶ್ವರ್ ಅಂತ ಹಿಂದೆ ಇದ್ರು ಗೊತ್ತಾ ಇಲ್ಲ, MP ಆಗಿ ಈಗಲೂ ಇದ್ದಾರೆ.
ಹಾಂ,
ನೆಕ್ಸ್ಟ್ ಇದು ಕಂಪ್ಲೀಟ್ ಆಗೋವರೆಗೂ ಸಿದ್ದೇಶ್ವರ್ ಇರ್ತಾರೆ MP ಆಗಿ. ಅವ್ರು ಇದ್ರಲ್ಲ ಇಲ್ಲಿ, ಮತ್ತೆ ಏನ್ ಮಾಡಿದಾರೆ ಅಂತ ನೀವೇ ಕೇಳ್ತಾ ಇದ್ದೀರಾ?
ಏನು ಉದ್ಧಾರ ಮಾಡಿಲ್ಲ ಬಿಜೆಪಿ. ಯಾವ್ದಾದ್ರು ಕಾಂಗ್ರೆಸ್ ಗೆದ್ದಾಗಿಂದ ನಾವು ಹಾಳಾಗಿರೋದು. ಎಲ್ಲ ರೋಡಿಗೆ ಬಂದೀವಿ, ಆಟೋಗಳು ನಿಲ್ಸ್ಕೊಂಡು ನಿಂತ್ಕೊಂಡಿವಿ ಇಲ್ಲಿ.
ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹೇಳ್ತಾ ಇದ್ದೀರಾ? ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬಗ್ಗೆ.
ಹಾಂ,
ಸೊ ಏನು ಉಪಯೋಗ ಆಗಿಲ್ಲ ಅಂತ. ನೀವು ಆಟೋ ಓಡಿಸ್ತೀರಾ?
ಏನು ಉಪಯೋಗ? ಹಾಂ, ಅಲ್ಲೇ ಇದೆ, 5-6 ವರ್ಷ ಆಯ್ತು.
ಎಷ್ಟು ವರ್ಷದಿಂದ ಆಟೋ ಓಡಿಸ್ತೀರಾ ನೀವು? 5-6 ವರ್ಷ. 5-6 ವರ್ಷ ನಿಮ್ಗೆ ಏನು ತೊಂದರೆ ಆಗಿದೆ ಇವಾಗ ಈ ಸರ್ಕಾರ ಬಂದ್ಮೇಲೆ?
ಫ್ರೀ ಬಸ್ ಮಾಡಿದ್ದಾರೆ.
ಫ್ರೀ ಬಸ್ ಎಲ್ಲ ಹೆಣ್ಮಕ್ಳಿಗೆ ಒಳ್ಳೇದೇ ಅಲ್ವಾ?
ನಮಗೆ ಕಷ್ಟ ಅಲ್ಲ, ನಮಗೆ ದುಡಿಯೋರಿಗೆ ಕಷ್ಟ ಅಲ್ಲ.
ಹಾ,
ಅವರು ಫ್ರೀ ಆಗಿ ಹೋಗ್ತಾರೆ, ನಾವು ಹೆಂಗೆ ದುಡಿಯೋಣ?
ಮತ್ತೆ ಯೋಜನೆಗಳು ಕೊಟ್ಟಿದ್ದಾರೆ, ಕರೆಂಟ್ ಬಿಲ್ ಫ್ರೀ ಕೊಟ್ಟಿದ್ದಾರಲ್ಲ.
ಕರೆಂಟ್ ಬಿಲ್ ಏನು ಫ್ರೀ ಕೊಟ್ಟಿಲ್ಲ, ತಗೊಂತಂದ್ರೆ 1 to double ನಾವೇ ಕಟ್ತಾ ಇದೀವಿ.
ಹೌದಾ?
ಮೊದಲು ಬರೋದು 400 ರೂಪಾಯಿ, ಈಗ 1000 ರೂಪಾಯಿ ಕಟ್ತಾ ಇದೀವಿ ಕರೆಂಟ್ ಬಿಲ್.
BJP sir,
ಕೇಂದ್ರದಲ್ಲಿ ಯಾವ ಸರ್ಕಾರ ಬರಬೇಕು?
BJP sir, Modi ಸರ್ಕಾರ.
BJP. ಇಲ್ಲಿ ಯಾರು ಗೆಲ್ಲಬೇಕು?
ಇಲ್ಲಿ ಗಾಯತ್ರಿ, ಇವರು ಗಾಯತ್ರಿ ಸಿದ್ದೇಶ್ವರ್ ಗೆಲ್ಬೇಕು ಸರ್.
ಗಾಯತ್ರಿ ಸಿದ್ದೇಶ್ವರ್ ಗೆಲ್ಲಬೇಕು. ಯಾಕೆ ಅವರೇ ಗೆಲ್ಬೇಕು ನಿಮಗೆ?
ಸರ್ ನಾವು ಸೆಂಟ್ರಲ್ ನೋಡ್ತೇವೆ ಸರ್, ಸ್ಟೇಟ್ ನೋಡ್ತಾ ಇಲ್ಲ.
ಸ್ಟೇಟ್ ನೋಡ್ತಾ ಇಲ್ಲ. ಮತ್ತು ರಾಜ್ಯ ಸರ್ಕಾರ 5 ಒಳ್ಳೆ ಯೋಜನೆ ಕೊಟ್ಟಿದೆ ಅಂತ ಹೇಳ್ತಾರಲ್ಲ.
ಸೆಂಟ್ರಲ್ ನೋಡಿ ಅದು ಯಾರಿಗೂ ಉಪಯೋಗ ಆಗಿಲ್ಲ ಸರ್. ಈಗ ಎಕ್ಸಾಂಪಲ್ ಅವರೇ ಹೇಳಿದರು, ಆಟೋದವರೇ ಅವ್ರಿಗೆ ಎಷ್ಟು ಲಾಸ್ ಆಗಿದೆ ಈಗ.
ಹಾಂ, ತಾವೇನು ಮಾಡ್ತೀರಿ?
ನಾವು ಟೀಚರ್ ಸರ್.
ಟೀಚರು. ಈಗ ಇಲ್ಲಿ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ 5 ಯೋಜನೆಗಳು ಕೊಟ್ಟಿದೆ.
ಹ್ಞೂ ಸರ್.
ಹಾಗಾಗಿ ಮನೆ ಮನೆ ತಲುಪಿದೆ. ನಾವು ಗ್ಯಾರಂಟಿ ಸರ್ಕಾರ, ಕೇಂದ್ರದಲ್ಲೂ ಸರ್ಕಾರ ಬಂದ್ರೆ ಎಲ್ಲರಿಗೂ ಒಳ್ಳೇದು ಮಾಡ್ತೀನಿ ಹೇಳ್ತಾರೆ.
ಸರ್, ಈಗ ಕೇಂದ್ರದಿಂದ 5 ಕೆಜಿ ಕೊಡ್ತಾಯಿದ್ರು ಸರ್.
ಹಾ
ಈಗ ಇಲ್ಲಿಗೆ 10 ಕೆಜಿ ಕೊಡ್ತೇನೆ ಅಂತ ಹೇಳಿದರು. ಬಟ್ ಅದು ಕೊಡೋಕೆ ಆಗ್ತಾಯಿಲ್ಲ. ಈಗ ಅದ್ರ ಬದಲು ಅಮೌಂಟ್ ಕೊಡ್ತೇನೆ ಅಂದ್ರೆ ಅಮೌಂಟ್ ಬಂದಿದೆಲ್ಲ ನಮಗೆ ಗೊತ್ತಿಲ್ಲ ಸರ್.
ಕರೆಂಟ್ ಫ್ರೀ ಇದೆಲ್ಲ, ಬಸ್ ಫ್ರೀ ಇದೆಯಲ್ಲ,
ಕರೆಂಟ್ ಫ್ರೀಯಲ್ಲಿ ಸರ್ ಹೇಳಿದ್ರಲ್ಲ, 1000 ರೂಪಾಯಿ ಕಟ್ತಾ ಇದಾರೆ ಈಗೆಲ್ಲ. 1000 ಕಟ್ಟೋ 2000 ಕಟ್ತಾ ಇದಾರೆ. ಅವ್ರ ಹೆಣ್ಮಕ್ಳಿಗೆ 2000 ಆಗ್ತಿದ್ರಲ್ಲ, 2000 ಆಗ್ತದೆ. ಎಲ್ಲಿದೆ ಸರ್ ಪ್ರಾಬ್ಲಮ್? ಪ್ರಾಬ್ಲಮ್ ಆಗ್ತಾನೆ ಇದೆಯಲ್ಲ.
ಹಾಗಾಗಿ ನಿಮಗೆ ಬಿಜೆಪಿ ಸರ್ಕಾರ ಬರಬೇಕು
ಬಿಜೆಪಿ ಸರ್ಕಾರನ ಬೇಕಂತ.
ಸೊ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು?
ಕಾಂಗ್ರೆಸ್ ಪಕ್ಷ ಅಧಿಕಾರ ಬರ್ಬೇಕು ಸರ್.
ಯಾಕೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು?
ಒಳ್ಳೇದು ಮಾಡಿದಾರೆ ಸರ್ ಜನಕ್ಕೆಲ್ಲ. ಅದಕ್ಕೆ ಸಿಲಿಂಡರ್ ರೇಟ್ ಎಲ್ಲ ಕಮ್ಮಿ ಇದೆ, ಅದೆಲ್ಲ ಅದಕ್ಕೆ ಒಳ್ಳೇದು ಮಾಡಿದಾರೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಬರ್ಬೇಕಂತ
ಯಾರಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಿದ್ದಾರೆ?
ಪ್ರಭಾ ಮೇಡಮ್ ಅವ್ರು ಇದ್ದಾರೆ ಸರ್.
ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಲ್ಲಿ?
ಮಾಡ್ತಾರೆ ಸರ್ ಅಂತ ನಂಬಿಕೆ ಐತೆ ಸರ್ ನಮಗೆ.
ಸೊ ಕರ್ನಾಟಕ ಸರ್ಕಾರದ ಯಾವ ಯೋಜನೆಗಳು ನಿಮಗೆಲ್ಲ ಇಷ್ಟ ಆಗಿದೆ?
ಎಲ್ಲ ಯೋಜನೆ ಇಷ್ಟ ಆಗೈತೆ ಸರ್.
ಏನೇನು ಯೋಜನೆ ಕೊಟ್ಟಿದ್ದಾರೆ?
ಏನಂದರೆ ಯೋಜನೆ ಅಂದರೆ ಎಲ್ಲ ಕೊಟ್ಟಿದ್ದಾರೆ ಸರ್. ಹುಡ್ರು ಬಸ್ ಫ್ರೀ ಅದನ್ನೆಲ್ಲ ಮಾಡಿದ್ದಾರೆ.
ಹಾ, ಈಗ ಬಸ್ ಫೀ ಕೆಲವರು ಆಟೋದಲ್ಲಿ ಹೇಳ್ತಾರೆ ನಮ್ಗೆ ತೊಂದರೆ ಆಗಿದೆ ಅಂತ ಹೇಳ್ತಾರೆ ಆಟೋದರೆಲ್ಲ.
ಅದಕ್ಕಿಂತ ತುಂಬ ಖುಷಿ ಆಕತಿ ಮತ್ತು ಅಲ್ಲಿ ಹೆಣ್ಮಕ್ಳು ಅಂದರೆ ಎಲ್ಲಿದೆ ಓಡಾಡ್ತಾರೆ ಸರ್. ಮತ್ತು ಅದು ಪಾಪ ದುಡ್ಡು ಇರೋಲ್ಲ ಒಂದೊಂದು ಸರಿ, ಪಾಪ ಅವರಿಂದ ಇದು ಗಂಡು ಮಕ್ಳು ಕೊಡ್ತಾರ ಇಲ್ಲ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಮಾಡಿದ್ದು ಭಾರಿ ಖುಷಿ ಆಗುತ್ತೆ.
ಈಗ 5 ವರ್ಷ ಬಿಜೆಪಿ MP ಆಗಿರು ಏನು ಕೆಲಸ ಮಾಡಿಲ್ವಾ ಇಲ್ಲಿ?
ಇಲ್ಲ ಸರ್, ಮಾಡಿಲ್ಲ, ಬೇಡ ಅಂತ ಹೇಳಿ
ಹಾಗಾಗಿ ಅವ್ರು ಬೇಡ ಅಂತ ಹೇಳ್ತಾರೆ. ಕೇಂದ್ರದಲ್ಲಿ ಯಾವ ಸರ್ಕಾರ ಬರಬೇಕು ಅಂತೀರಾ?
ಕಾಂಗ್ರೆಸ್ ಪಕ್ಷ ಬರ್ಬೇಕಂತ ಬರುತ್ತೆ.